ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರಲ್ಲಿ ticket to finale task winner ಯಾರು ಹಾಗೂ ಹದಿನಾರನೇ ವಾರದ ಕ್ಯಾಪ್ಟನ್ ಯಾರು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಬಿಗ್ ಬಾಸ್ ಪ್ರೋಮೋ ನೋಡಿದ ವೀಕ್ಷಕರಿಗೆ ಈಗಾಗಲೇ ಮಂಜುರವರು ಈ ವಾರದ ಕಳಪೆ ಹಾಗೂ ಅವರನ್ನ ಜೈಲ್ಗೆ ಹಾಕಲು ಹನುಮಂತರವರು ಹೋಗುತ್ತಾರೆ. ಪ್ರತಿ ವಾರನೂ ಕಳಪೆನ ಜೈಲ್ಗೆ ಹಾಕಲು ಕ್ಯಾಪ್ಟನ್ ಹೋಗುತ್ತಾರೆ. ಸೊ ಮುಂದಿನ ವಾರದ ಕ್ಯಾಪ್ಟನ್ ಹನುಮಂತು ಹಾಗೂ ticket to finale task winner ಕೂಡ ಹನುಮಂತು. ಹನುಮಂತುರವರು ಮುಂದಿನ ವಾರದ ನಾಮಿನೇಷನ್ ಇಂದ ಬಚಾವ್ ಆಗಿ ಡೈರೆಕ್ಟ್ ಫಿನಾಲೆಗೆ ತಲುಪಿದ್ದಾರೆ. ಈ ವಾರ ಡಬಲ್ ಎಲಿಮಿನೇಷನ್ ಇರೋದಿಲ್ಲ ಹಾಗೂ ಹನುಮಂತರವರನ್ನು ಹೊರತುಪಡಿಸಿ ಉಳಿದ ಎಲ್ಲಾ ಸ್ಪರ್ಧಿಗಳು ಮುಂದಿನ ವಾರ ಡೈರೆಕ್ಟ್ ಆಗಿ ನಾಮಿನೇಟ್ ಆಗಲಿದ್ದಾರೆ ಹಾಗೂ ಮುಂದಿನ ವಾರ ಮಿಡ್ ವೀಕ್ ಎಲಿಮಿನೇಷನ್ ಇರಲಿದೆ. ಚೈತ್ರ ಹಾಗೂ ಧನ್ರಾಜ್ ಇವರಿಬ್ಬರಲ್ಲಿ ಈ ವಾರ ಯಾರು ಮನೆಯಿಂದ ಹೊರ ಹೋಗುವ ಸಾಧ್ಯತೆ ಜಾಸ್ತಿ ಇದೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹನುಮಂತರವರಿಗೆ ಫಿನಾಲೆ ಟಿಕೆಟ್ ಸಿಕ್ಕಿದ್ದು ನಿಮಗೆ ಇಷ್ಟವಾಗಿದ್ದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಿಟ್ಟ ಹೆಜ್ಜೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. Thank you.